ಏಯ್ ಬಿಡ ಬಿಡ, ಒಯ್ ಬೇಡ, ಬಿಡೋ ಬಿಡಲ್ಲ. ಬಾರಿಸ್ರಿ ಹೇಳ್ತೀನಿ, ಬಾರ್ಸಿ ಒಳಕ್ಕೆ ಹೋಗ್ರಿ. ಹಸಿ ಕೆಳೀರಿ, ಹಿಡ್ಕೊಂಡು ದರ ದರ ಅತ್ಲಾಗ ಎಳ್ದು ದಬ್ಬಿ ಹಸಿಕ ಹೋಗ್ರಿ. ಹ್ಞೂ ಯಪ್ಪ, ನನಗೆ ತಲೆ ನೋಯ್ತೈತೆ ಅಂತ ಇದ್ದೀನಿ, ಅಂಥದ್ರಾಗೂ ಪಟ್ಟೆ ಸೀರೆ ನೋಯ್ಬೇಕಾದ್ರು ಒಯ್ತಾನಲ್ಲ ಇವನು. ಯಪ್ಪ.
ಏಯ್, ನಾನು ನನ್ನ ಹೆಂಡ್ತಿ ಒಳ್ಳೆ ಮಾತನಾಗೆ ಕೇಳಿದ್ವೋ ಇಲ್ವೋ? ಹಾಂ, ಕೇಳಿದ್ವಿ ತಾನೇ? ಕೇಳಿದ ಮೇಲೆ ಒಳ್ಳೆ ಮಾತನ್ನ ನಿನ್ನ ದಾರಿ ಬಿಡಬೇಕು. ಬಿಡ್ಲಿಲ್ವಾ ಹಿಂಗೆ ಮತ್ತೆ. ಹ್ಞೂ, ನನ್ನ ಹೆಂಡ್ತಿ ನಾನು ಹಿಡ್ಕೊಂಡು ಸರಿಯಾಗಿ ಇಕ್ತಾ ಇರೋದೇನೆ.
ನಾನು ಇಷ್ಟು ದಿನ ಸುಧಾರಿಸಿದ್ದೀನಿ, ಇನ್ಮೇಲೆ ಸುಧಾರ್ಸ ಅಂತಾಳಲ್ಲ ಈ ಪದ್ಮ. ಹ್ಞೂ, ನೋಡೋಣ ಕಣಿ. ಓ, ಇದ್ರಾಗ ಯಾರು ಗೆಲ್ತಾರೆ ಅಂತ ಹೇಳಿ ಒಳಗೆ ಬಿಡಲ್ವಂತೆ. ಬರ್ರೆ ಇಸಿಕೆ, ಬರ್ರೆ ಇಸಿಕೆ, ಇಸಿಕ್ ಬರ್ರೆ. ಎಳೆಯಪ್ಪ ಹೇಳ್ತೀನಿ, ಇತ್ಲ ದಬ್ಬಪ್ಪ ಹೇಳ್ತೀನಿ. ಓ, ಏನೋ ತಿಳ್ಕೊಬಿಟ್ಟವ್ರೆ. ನಮ್ಮ ಕುಟೇನಾದ್ರೂ ನೀವು ಆಡಕ್ಕೆ ಬಂದರೆ ಅಷ್ಟೇನೆ. ಹ್ಞೂ, ಓ, ನಮ್ಮ ಹತ್ರ ಎಲ್ಲ ನಡೆಯೋದಿಲ್ಲ. ಹೆಣ್ಮಕ್ಳು ಹೆಣ್ಮಕ್ಳಾಗಿರ್ರಿ, ಗೌರವಾಗಿರ್ಬೇಕು. ಬಿಡಲ್ಲ, ಒಯ್ಬೇಡ ನೋಡು, ತಗ್ಗಿಯ ಕೈಯ ಬಿಡೋ, ಬಿಡಲ್ಲ. ಅವಳಿಗೆ ಮೊದಲೇ ಪಟ್ಟೆ ಸೀರೆ ನೋವಾಗೈತೆ, ಅದ್ರಾಗೆ ಒಯ್ತಾ ಇದೆಯಲ್ಲ ನೀನು. ಅಲ್ಲ, ನಿನ್ನ ಮನುಷ್ಯತ್ವ ಇಲ್ವೇ ನಿನಗೆ? ಸ್ವಲ್ಪ ನೀನು ಕರುಣೆ ಎಂಬುದು ಇರೋದಾದ್ರೆ, ತಂಗಿ ಎಂಬುದು ಇರೋದಾದ್ರೆ ನೀನು ಹಿಂಗೆ ಮಾಡಲ್ಲ ಅಲ್ಲ. ಅವಳೆ ಪಾಪ ನೋವು ಅಂತ ಇದ್ದಾಳೆ.
ಅವ್ರಿಗೂ ಅಣ್ಣ ಎಂಬುದು ಬಾಯಿ ಇದ್ರಲ್ಲೇ, ಅಣ್ಣ ಎಂಬುದು ಬಾಯಿ ಇದ್ದಿದ್ರೆ ಹಿಂಗೆಲ್ಲ ಆಡ್ತಾ ಇರಲಿಲ್ಲ. ಹ್ಞೂ, ನನಗೆ ಯಾರು ತಂಗಿಯರೇ ಇಲ್ಲ ಅವ್ರಿಬ್ರು. ಹ್ಞೂ, ನನ್ನ ತಂಗಿಯರೇ ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದೀನಿ. ನಾನು ಒಬ್ಬನೇ, ನನಗೆ ನಾನು ಒಬ್ಬನೇ, ನನಗೆ ನನ್ನ ಹೆಂಡ್ತಿ ಅಷ್ಟೇನೆ. ಹ್ಞೂ, ನಾನು ಇನ್ನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಬಾರೇ, ಫಸ್ಟ್ ಹೋಗಿ ಬಾರೆ ಅಚ್ಚಿಗೆ.
ಹೋಗಲ್ಲ. ಹಾಂ ಯಪ್ಪ, ಯವನ್ ಓಡಮ್ಮ, ಮೊದಲೇ ನೋಯ್ತೈತೆ ಅಪ್ಪ, ಅಮ್ಮ, ಅಯ್ಯೋ ಅಯ್ಯೋ ಅಪ್ಪ, ಯಪ್ಪ, ಕುತ್ಕೆ ಅಮ್ಮ, ಮೊದಲೇ ನಾನೇ ನೋಯ್ತಾ ಐತೆ, ಸೊಟ್ಟ ಹೋಗೈತೆ ಪಟ್ಟೆ ಸೀರೆ ಅಂತ ಇದ್ದೀನಿ. ಅಂತದ್ರಾಗ ಇನ್ನೂ ಹಿಡ್ಕೊಂಡು ಪಟ್ಟೆ ಸೀರೆ ಹಿಡ್ಕೊಂಡು ಒದಿತಾನಲ್ಲ ಇವನು, ಕೂದಲು ಹಿಡ್ಕೊಂಡು. ಯಪ್ಪ, ಅಮ್ಮ. ಸುಮ್ಮನೆ ಹೋಗ್ರಿ ಯಾಕ, ಇತ್ಲಾಗ ಎಳ್ದು ಒಳಕ್ಕೆ ಹೋಗ್ರಿ ಹೇಳ್ತೀನಿ. ಹ್ಞೂ, ಒಳಕ್ಕೆ ಹೋಗ್ರಿ, ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಉಂಬತ್ ಕಲ್ಕೊಳ್ರಿ. ಇಲ್ಲೇ ಇರ್ರಿ, ಹಸಿಕ್ ಹೋಗ್ಬೇಡ್ರಿ. ಲೌಡ್ಯರ್ಗೆಲ್ಲ ಬುದ್ಧಿ ಕಲಿಸ್ಬೇಕಂದ್ರೆ ಹಸಿಕ್ ಹೋಗ್ಬಾರ್ದು ನೀ. ಏ ಗಿರ್ಜಿಂಬೆ, ಸುಮ್ಮನೆ ಹೋಗೆ. ಓ, ಇವಾಗೆಲ್ಲ ನೆಟ್ಕೈತೆ ಅಂತೇಳಿ ಬೇರೆ ನ್ಯಾಯ ಹೇಳಕ್ ಬಂದಿದೀಯ, ನಿನ್ಗೇನೇ ಬೇಕು ನಮ್ಮನೆ ವಿಷಯ, ಸುಮ್ಮನೆ ಹೋಗೆ. ಏ ಹೇಳ್ತಾರ ಕಣೆ, ನಾನು ಸಪೋರ್ಟಿಗೆ ಇದ್ದಾರೆ ಅಂದಮೇಲೆ ಹೇಳ್ತಾರೆ, ಹೇಳ್ತಾರೆ ಕಣೆ, ಸುಮ್ಮನೆ ಇರ್ಬೇಕು ನೀನು. ಓಹೋ, ಏಯ್ ಹೇಳು, ನೀವು ಈಸ್ತಿನ ಹೋಗಿ ಇವಾಗ ಬರೋದು ಒಳ್ಳೇದಲ್ಲ. ನೀವು ಒಂದಿಟ್ಟು ಹಿಂದೆ ಮುಂದೆ ನೋಡ್ಬೇಕಮ್ಮ. ಹಾಂ, ಈಗ ಬಂದಿದ್ದೀರಾ ನೀವು? ಹಾಂ ಹಾಂ ಹಾಂ, ಈಗ ಬಂದು ಜೋರು ಮಾಡಿರಿ. ಏಕ ಸುಮ್ಮನಿರು, ನಿನಗೆ ಗೊತ್ತಿಲ್ಲ. ಹ್ಞೂ, ಗೊತ್ತಿದ್ದು ಕೊಟ್ಟು ಮಾತಾಡ್ತಾ ಇದೀಯ ನೀನು. ಗೊತ್ತೇ ಐತೆ, ನನ್ನ ಬಾಣ್ತಿ ಅಮ್ಮನಂಗೆ ಹೊರಕ್ಕೆ ಹೆಸರು ತೊಟ್ಲು ತಗೊಂಡು ಬಾಣ್ತಿ ಅಮ್ಮನಂಗೆ ಹೊರಗೆ ಕಳಿಸಿರು ಅಂಬೋದು ನನಗೆ ಎಷ್ಟು ಹೊಟ್ಟೆ ಉರಿ ಐತೆ. ನಿನಗೇನು ಗೊತ್ತು? ಸುಮ್ಮನೆ ಮಾತಾಡಬೇಡ, ಗೊತ್ತಿದ್ದು ಕೊಟ್ಟು ನೀನು. ಹ್ಞೂ, ಹೌದಲ್ವೇ? ಹ್ಞೂ, ಸರಿ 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 ಸರಿ, ನಾನು ಏನೋ ಬಿಡ್ರಿ ಅಂತ ಹೇಳ್ತೀವಮ್ಮ. ಅಯ್ಯ, ಮುಂದೇನು ಕೇಳ್ತೀಯಳು ಅವಳು? ಹಂಗೇನೆ ಅವಳು, ಜೋರಾದ್ರೆ ಮೆತ್ಕಾಗ್ತಾಳೆ, ಮೆತ್ಕಾದ್ರೆ ಜೋರಾಗ್ತಾಳೆ ಅಂತಾಳೆ ಅವಳು. ನೋಡಿ, ನೀನು ಜೋರಾಗತ್ಕೆ ಹ್ಞೂ ಅಂತಾಳೆ ಈಗ.
ಎರಿ ಹೇಳಿ, ಎಳಿ ಹೇಳ್ತೀನಿ ಇತ್ಲಾಗ ಎಳ್ದು ಕೈ ಬಿಡು. ಯಾಕೆ ಎಳೆಯೋದು? ನಾವು ಹೋಗಲ್ಲ ತೆಗಿ, ನಾವು ಹೋಗಲ್ಲ. ಅಷ್ಟೇ ಕಣೆ, ಈ ಮನೆಯಕ್ಕೆ ಮಾತ್ರ ನಾನು ನಿಮ್ಮನ್ನ ಬಿಡಿಸ್ಕೊಂಬಲ್ಲ. ಹೋಗ್ತಾ ಇರ್ಬೇಕು ನಿಮ್ಮ ದಾರ್ಗುಂಟೆ ನೀವು, ನಿಮ್ಮ ದಾರ್ಗುಂಟೆ ನೀವು ಹೋಗ್ತಿದ್ರೇನೆ. ಹ್ಞೂ, ನಾವು ಕಟ್ಸಿರೋದು ನಾವು, ಸಾಲ ತೀರಿಸ್ತಾ ಇರೋದು ನಾವು, ಇರೋದು ನಾವು ಮನೆಯಾಗಿ. ಸಾಲ ಮಾಡಿ ಸಾಲ ತೀರಿಸ್ತಾ ಇರೋದು ನಾವು. ಅಂತಂದ್ರೆ ನಿಮ್ಮದೇ ಈಗ ಮನೆಯಾಗ ಇರಕ್ಕೆ ನಮಗೆ ಜಾಗ ಇಲ್ಲ ಅಂದರೆ, ಹಾಂ, ಹೋಗಿ ಅಲ್ಲಿ ನೆಂಟ್ರ ಮನೆ ಬಾಗ್ಲ ನಮ್ಮೂರಾಗೆ ಬಂದಿಲ್ಲ ಇದ್ದಾರೆ, ಬಂದಿಲ್ಲ ಇದ್ದಾರೆ ಅಂತ ಅನ್ನಿಸ್ಕೊಂಡು ಅಲ್ಲೆಲ್ಲ ಇರೋ ಅಂಥದ್ದೇನಿಲ್ಲ, ಅಷ್ಟೇನೆ. ಹ್ಞೂ, ನಾನೇನ ಹೇಳ್ತಾ ಇರೋದು ಇಷ್ಟೇನೆ. ನಿಮ್ಮನ್ನಂತೂ ಈ ಮನೆ ಒಳಗೆ ಬಿಡ್ಕೊಂಬಲ್ಲ, ಹಸಿಕ್ ಹೋಗ್ತಾ ಇರಬೇಕು. ಪಾಪ ಅವರು ಇರ್ಲಿ ಕಣೋ, ನೀವು ಇರೋ, ಎಲ್ಲರೂ ಜೊತೆಗೆ ಇರೋ ಸುಮ್ಮನೆ. ಓ, ಅವತ್ತು ಹೇಳಿದ್ರಮ್ಮ ಈ ಮಾತು ನೀನು, ಅವತ್ತು ಹೇಳ್ಬೇಕಾಗಿತ್ತು. ಹ್ಞೂ, ಅವತ್ತು ಹೇಳಿದ್ರೆ ನಾನು ಗ್ರೇಟ್ ಅಂತಿದ್ದೆ, ನಮ್ಮ ಅತ್ತೆ ಗ್ರೇಟ್ ಕಣಪ್ಪ ಅಂತ ನಂಬ್ತಿದ್ದೆ. ಅವತ್ತು ಹೇಳಲೇ ಇಲ್ಲ ನೀನು. ಹೋಗಿ ಹಸಿಕೆ ಅಂತ ಹೇಳಿ ನಿನ್ನ ಮಗಳ ಜೊತೆಗೆ, ನಿನ್ನ ಮಕ್ಳ ಜೊತೆಗೆ ನಾನು ಹೋಗಿ ಹಸಿಕೆ ನಿಮ್ಮ ಮನೆಗೆ ಇಲ್ಲಿ ಬಂದಿದ್ಯಾ ಬಾಣ್ತನ ಮಾಡಿಸ್ಕೊಂಬಕ್ಕೆ ಅಂತ ಹೇಳಿ ಹೊರಕ್ಕೆಸ್ತಲ್ಲ. ಆ ಹುಡುಗರು ಬಾಣ್ತಿ ಎಂಬ್ಲಿಲ್ಲ, ಏನು ಎಂಬ್ಲಿಲ್ಲ ಅಂತ ತಂಡಿ ಮಳೆ ಬತ್ತೈತಿ ಅಂತಂದ್ರೆ ಹೊರಗೆ ಕಳಿಸ್ತಲ್ಲ. ಅವತ್ತು ನಾನು ಏಟೊಟ್ಟು ಉರ್ಕೊಂಡಿಲ್ಲ. ಹ್ಞೂ, ನಾನು ಬಿಡ್ಕೊಂಬಲ್ಲ. ಓಹೋ, ಅವತ್ತು ನಾ ಮುಂದೆ ಬಿಡ್ಕೊಂಡಿಲ್ಲ ಅಂದ್ಮೇಲೆ ನಾನು ಇವತ್ತು ಬಿಡ್ಕೊಂಬಲ್ಲ. ಮುಂದೆ ಬಾರಪ್ಪ, ನಮ್ಮ ಪಾಡಿಗೆ ನಾವು ಒಳಕ್ಕೆ ಹೋಗೋಣ. ಹ್ಞೂ, ಬರಲಿ, ಅವಾಗ ಹೇಳ್ತೀನಿ ನಾನು. ಹ್ಞೂ, ಈಗ ಹೇಳಲ್ಲ, ಬರಲಿ ಏನಾನ ನಾನು ಕೊಟ್ಟು ಕಾಲು ಕೆರ್ಕೊಂಡು. ನಿನಗೆ ಏನು ಬೇಕು, ನಿನ್ಗೆ ಏನು ಬೇಕು ಅಂತ, ನೀ ಬೇಕಾಗಿರೋದೇ ಬೇಕು, ಹೋಗು. ಹ್ಞೂ, ನಾನು ಏನು ಮಾಡ್ಬೇಕು ಅದನ್ನ ಮಾಡಿದ್ದೀನಿ. ನಿಮ್ಮಿಬ್ರು ಜಂಬ ದೌಲತ್ ತಿಳಿಸ್ಬೇಕಂತೇಳಿ ನಾನು ಹಿಂಗೆ ಮಾಡಿರೋದು, ಹೋಗು. ಹ್ಞೂ, ನಾನು ಕರ್ಸಿರೋದು ಏನು ಮಾಡ್ತೀಯ ಇವಾಗ ನನ್ನ, ಏನು ಮಾಡ್ತೀಯ ಹೋಗು. ಅಲ್ಲ ನೋಡಮ್ಮ, ಇವಳು ಯಾಕೆ ಬೇಕಮ್ಮ ಗಿರ್ಜಿಂಬಿಗೆ? ಏನು ಇವಳಿಗೆ ಸರಿಯಾಗಿ ಗಲಾಟೆ ಮಾಡ್ಬೇಕು ಹೇಳು ಹೋಗಿ. ಹ್ಞೂ, ಗಲಾಟೆ ಮಾಡಿರೇನಿ. ಅಲ್ಲ, ನನಗೆ ಏನಾನ ಸ್ವಲ್ಪ ಪಟ್ಟೆ ಸೀರೆ ಸರಿ ಅಲ್ಲ, ಅದ್ರಾಗೆ ಹೋಯ್ತಾನಲ್ಲ ಲಂಬಡಿ, ನಮ್ಗಂಗೆ ಹೆಂಗೆ ನೋವಾತು ಯಪ್ಪ. ಒದ್ಮೇಲೆ ಇನ್ನೂ ಜುಮ್ಮ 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 ಅಂತೈತೆ ಕಣಮ್ಮ. ಯಪ್ಪ, ಚುಟು ಚುಟು ಅಂತೈತೆ ಅಪ್ಪ. ಜುಮ್ಮು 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 ಹಂಗೆ ಕಿತ್ತಂಗೆ ಆಗ್ತೈತೆ ಒಂಥರ. ಅಯ್ಯಪ್ಪ ದೇವ್ರೇ, ಯಾಕಪ್ಪ ಇದು ಹಿಂಗಾಯ್ತು ಅನ್ನಿಸ್ತೈತೆ ಹೋಗತ್ತ. ಅಯ್ಯಮ್ಮ, ಇವ್ರು ಬೇರೆ ಇಂಥದ್ರಾಗ ಬಂದು ನಮ್ಮನ್ನು ಅಯ್ಯ ಅನ್ನಿಸ್ತಾ ಇದ್ದಾರೆ. ಅವಳು ಬೇರೆ ಒಯ್ಯಿ ಎಲ್ಲಿ ಇಲ್ದಾಳು, ಈಗ ಬಂದವಳೆ. ನಾವು ಹೆಂಗೋ ಎದುರಿಸಿದ್ವಿ. ಈ ಗಿರ್ಜಿಂಬೆ ಅಮ್ಮಳು ಮಾಡಿರೋದೆಲ್ಲ ಒಂದೊಂದಲ್ಲ. ಅವಳನ್ನ ಎದುರಿಸಿ ಇಲ್ಲಿಂದ ಓಡಿಸಿದ್ವಿ, ಇಲ್ಲಿ ಬರಬಾರ್ದು ಹಂಗೆ ಮಾಡಿದ್ವಿ. ಇವಾಗ ಇವಳು ಗಿರ್ಜಿಂಬೆ ಅಮ್ಮಳಿಗೆ ಮಾಡೋಕೆ ಕೆಲಸ ಇಲ್ವಾ ಅನ್ಕೊಂತೀನಿ ನಾನು. ನೋಡಮ್ಮ, ಇಷ್ಟು ದಿನ ಬಿಟ್ಟು ಹೋಗಿ ಈಗ ಬಂದವಳೆ. ಹ್ಞೂ, ಇಷ್ಟು ದಿನ ಅತ್ತೆ ನೋಡ್ಕೊಂಬಿಲ್ಲ, ಏನಿಲ್ಲ. ನೀವು ಹೆಣ್ಮಕ್ಳಾದರು ನೀವು ಇರೋದಕ್ಕೆ ನೋಡ್ಕೊಂಡ್ರಿ ಇಷ್ಟು ದಿವಸ. ಹ್ಞೂ, ನೀವಿಲ್ಲ ಅಂದರೆ ಯಾರು ನೋಡ್ಕೋಬೇಕಾಗಿತ್ತು? ನೋಡ್ಕೊಂಬಿಲ್ಲ, ಏನಿಲ್ಲ. ಈಗ ಬಂದವಳಲ್ಲ ಇವಳು. ಹ್ಞೂ, ಇವಳೇ ಕರ್ಸಿರೋದು. ಇವಳು ಶ್ರೀದೇವಿ ಒಳ್ಳೆಯವರಲ್ಲ. ಅಲ್ಲಿ ಕುಕ್ಕೊಂಡವ್ರಿಗೆ ಬಾಡಕ್ಕೆ ಬಿಗೆ ಬದುಕೆ ಏನೂ ಇಲ್ಲ, ಬಿಗೆ ಬದುಕೆ ಏನೂ ಇಲ್ಲದಕ್ಕೆ ಅವರು ಸುಮ್ಮನೆ ಈಗ ಇಂಥ ಮಾಡ್ತಿರ್ತಾರೆ. ಹ್ಞೂ, ಇಂಥವೆಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ಈಗ ಇಂಥ ಕೇಣಿ ಕಿತಾಪತಿನ ಮಾಡ್ತಿರ್ತಾರೆ ಅವರು, ಒಳ್ಳೆಯವರಲ್ಲವು. ಮಾಡಲಿ ಮಾಡಲಿ ತಡಿ, ಅವಳೇ ಹೋಗ್ಬೇಕು ಹಸಿಕೆ. ಓ, ಹಂಗೆ ಮಾಡ್ತೀನಿ ತಡಿ. ಓ, ನಾವೇನೇನು ಸುಮ್ಮನಾಗ ಅಂತಾರಲ್ಲ, ನಮ್ದು ಇನ್ನೊಂದು ಈ ಕಡೆಗೆ ಒಂದು ಹಳೆ ಮನೆ ರೂಮ್ ಐತೆ, ಅಲ್ಲಿ ಇರ್ತೀವಿ ನಾನು ನನ್ನ ಮಕ್ಕಳು. ಓ, ಗೊತ್ತೈತೆ ನಾನು ಎಲ್ಲ ಹೆಂಗೆ ಓಡಿಸ್ಬೇಕು ಅವಳಿಗೆ ಅಂತೇಳಿ. ಚಂದಾಗಿ ಹಿಂಸೆ ಕೊಟ್ಟರೆ ಹೋಗ್ತಾಳೆ ಅವಳೆಲ್ಲ. ಅವಾಗ ಮಾಡಿದ್ವಲ್ಲ ಹಂಗೆ ಮಾಡಿನೇ ಹೋಗ್ತಾಳೆ ಸುಮ್ಕಿರು. ಹ್ಞೂ, ನಮ್ಮ ಟಾರ್ಚರ್ ತಡಿದಲ್ದಲೇ ಅದೇ ಹೋಗ್ಬೇಕು. ಲೌಡಿ ಲಂಬಡಿ ಈಗ ಬಂದವಳಿ. ಹ್ಞೂ, ನಾವೇನು ಬಿಡಲ್ಲ, ಬರ್ಲಿ ಇಲ್ಲಿ. ಈಗ ಬಂದು ನೋಡಮ್ಮ ಅವಳಿಗೆ ಏನಿದು, ಕಂಡರ್ ಮಾತು ಕೇಳ್ಕೊಂಡು, ಕಂಡರ್ ಮಾತು ಕೇಳಿದ್ರೆ ಅವಳು ಹಾಳಾಗಿ ಹೋಗ್ತಾಳೆ ಬಿಡು. ಹೋಗ್ತಾಳೆ, ಮಾತು ಕೇಳ್ಕೊಂಡು ಇಲ್ಲಿ ಬಂದಿರೋದು ಅವಳು. ಹ್ಞೂ, ಅವಳಿಗೆ ಧೈರ್ಯ ಇಲ್ಲ ಬರೋಕೆ. ಈಗ ಇವ್ರು ಹೇಳೋರಲ್ಲ, ಅದಕ್ಕೆ ಬಂದಿರೋದು. ಇವಳು ಗಿರ್ಜಿಂಬೆ ಎಂಬ ಅವಳಿಗೆ ಬರಬಾರ್ದು ಬರಲ್ವೇ ಅಮ್ಮಂಗಾಗುತ್ತೆ ನನಗೆ. ಹ್ಞೂ, ಈಗ ಇವರೆಲ್ಲ ಮಾತಾಡಿಸ್ತಾರಲ್ಲ, ಇವಾಗ ಇವರೆಲ್ಲ ಚೆನ್ನಾಗಿದಾರಲ್ಲ, ಅದಕ್ಕೆ ಅವಳಿಗೆ ಇವಾಗ ನನ್ನ ಸಮಕ್ಕೆ ಇಲ್ಲ ಅಮ್ಮಂಗೆ ಐತೆ. ಗಂಡ ಬೇರೆ ದುಡಿ ಹತ್ಕೊ ಹತ್ಕೋನು ಏನು ನಂದೇ ಒಂದು ಲೆವೆಲ್ ಅಮ್ಮಂಗೆ ಆಗ್ಬಿಟ್ಟೈತಿ. ಹ್ಞೂ, ಅಣ್ಣ ಇರೋದಕ್ಕೂ ಮೂರು ಜನ. ಅಬ್ಬಾ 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 ಅಬ್ಬಾ, ಬೇಡ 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 ಬೇಡ, ಹಿಡಿಯೋಕ್ಕಾಗ್ತಾ ಇಲ್ಲ ಇವಾಗಂತೂ ಇವಳನ್ನ ಹಿಡಿಯೋಕ್ಕಾಗ್ತಿಲ್ಲ. ಲಂಬಡಿ ತಡಿ ಬಗ್ಗಿಸ್ತೀನಿ. ಹ್ಞೂ, ಇವಳೇ ಎಲ್ಲೆಲ್ಲ ಇರಬಾರ್ದು, ಬಿಟ್ಟು ಅದೇ ಹೋಗ್ಬೇಕು. ತಡಿ ಮಾಡ್ತೀನಿ ಇವಳನ್ನ. ಹ್ಞೂ, ಇನ್ನ ನಾನೇನೇನು ಬಿಡ ಅಂತಾಳಲ್ಲ. ಓ, ಮೊದಲು ಆವಾಗಲೇ ನಾವು ಸುಮ್ಮನಾಗಿಲ್ಲ ಅಂದಮೇಲೆ ಇವಾಗ ಈಗ ಬಿಡ್ತೀವ ಇವಳಿಗೆ? ಆವಾಗಲೇ ಬಾಣ್ತಿ ಅಮ್ಮನಂಗೆ ಹೊರಗೆ ಕಳ್ಸಿದೀವಿ, ಬಾಣ್ತಿ ಅಮ್ಮನಂಗೆ ನಾವು ತೊಟ್ಲು ತೆಗ್ದು ಹೊರಕ್ಕೆ ಎಸ್ತಿದೀವಿ ಅಂತದ್ರಾಗೆ ನಾವು ಈಗ ಬಿಡ್ತೀವಿ ಇವಳನ್ನ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಬಂದವ್ರಲ್ಲೇನಮ್ಮ? ಹ್ಞೂ, ಬಂದವ್ರೆ. ಇವರೇನು ಸ್ವಂತ ಬುದ್ಧಿಯಿಂದ ಬಂದಿಲ್ಲ, ಕಂಡಾರ್ ಮಾತು ಕೇಳ್ಕೊಂಡು ಬಂದಿರೋದಕ್ಕ. ಕಂಡಾರ್ ಮಾತು ಕೇಳ್ಕೊಂಡು ಬಂದವ್ರೆ, ಹಂಗೆ ಹೋಗ್ತಾರೆ ತಡಿ ನೋಡ್ಮಂತೆ. ನೋಡಮ್ಮ, ಕಂಡಾರ್ ಮಾತು ಕೇಳ್ಕೊಂಡು ಬಂದಿರೋದ. ಏ ಏ ಹ್ಞೂ, ಈಸ್ ದಿನ ಹೋದ್ರು ಈಗ ಬಂದವ್ರೆ. ಏ, ಈಸ್ ದಿವಸ ಬಂದೇ ಇರಲಿಲ್ಲ. ಊರ ಕಡೆಗೆ ಹೊಸೊಂದಿನ ಆಗಿತ್ತು, ನೆಂಟ್ರ ಮನೆ ಸಿಕ್ತು ಅಂತ ಬಿಗ್ಗ್ಯಾಗಲ್ಲಿ ಸೇರ್ಕೊಂಡು. ಹ್ಞೂ, ನೋಡಿ, ಇವತ್ತು ನನ್ನ ಮಕ್ಳಿಲ್ಲ ಅಂದ್ರೆ ನನ್ನ ಯಾರು ನೋಡೋರು? ಸೆನಕ್ಕಿರ್ಲಿಲ್ಲ ಮೊನ್ನೆ ಒಂದು ವಾರ 15 ದಿನ ಏನು ಬಂದು ನೋಡಿರಿ. ಹ್ಞೂ, ಅವಾಗೆಲ್ಲ ಸೆನಕ್ಕಿರ್ಲಿಲ್ಲ. ಹಾಂ, ನನ್ನ ಮಕ್ಕಳೇ ಸೆನಕ್ಕಿರ್ಲಿಲ್ಲ, ಬಂದು ನೋಡಲಿಲ್ಲ. ಹ್ಞೂ, ಅದೇ ನಮ್ಮ ಪಾಪ, ನೀನು ವಾಂತಿ ಭೇದಿ ಆಗಿ ಸುಸ್ತಾಗಿದ್ದೆ, ಬರಲೇ ಇಲ್ಲ ನೋಡೋಕ್ಕೆ. ಹ್ಞೂ, ಪಾಪ ನಿನಗೆ ಎಷ್ಟು ಅವಾಗವಾಗ ಸೆನಕ್ಕಿಲ್ದಂಗೆ ಜ್ವರ ಸೋಳಿ ಎಲ್ಲ ಆಗುತ್ತೆ. ಹ್ಞೂ, ನಿನ್ನ ಮಕ್ಳಿರತಿ ನೋಡ್ಕೊಂತಾರೆ. ಆವಾಗತಿ ನಮ್ಮ ಅಮ್ಮಯ್ಯನ ನೋಡ್ಕೊಂಡಿದೀವಿ, ಅವ್ರೇನು ನೋಡ್ಕೊಂಡಿಲ್ಲ. ಹ್ಞೂ ಹ್ಞೂ ನಾವು ನೋಡ್ಕೊಂಡಿರೋದು ಅವ್ರನ್ನ. ನಾವು ಎಲ್ಲದ್ರಾಗೂ ಆಗ್ಲೇಳು, ಪ್ರತಿಯೊಂದ್ರಾಗೂ ನಾವು ನೋಡ್ಕೊಂಡಿರೋದೇ ನಮ್ಮ ಅಮ್ಮಯ್ಯನ. ಹ್ಞೂ, ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಅಮ್ಮಯ್ಯನ ನಾವೇ ನೋಡ್ಕೊಂಡಿರೋದು. ಎಲ್ಲದ್ರಾಗೂ 3 ದಿನಕ್ಕೆ ಒಂದ್ಸತಿ ಚೆನ್ನಾಗಿಲ್ದಂಗಾದ್ರೆ ನಾವೇ ನೋಡ್ಕೊಂಡಿರೋದು. ಅವರು ಏನೂ ಮಾಡಿಲ್ಲ, ಏನೂ ಮಾಡ್ದಿಲ್ದಲೇ ಬಂದವಳು ಇವಾಗ. ನಾನು ನಮ್ಮ ಅಕ್ಕಯ್ಯ ಬಿಡಲ್ಲ, ಕಂಡರ್ ಮಾತು ಕೇಳ್ಕೊಂಡು ಬಂದವಳು ಇಲ್ಲಿಗೆ, ಕಾಪರ ಮಾಡ್ತೀನಿ ಇಲ್ಲೇ ಇರ್ತೀನಿ ಅಂತ. ಓಡಿಸ್ತೀವಿ ನೋಡ್ರಿ. ಹ್ಞೂ, ಇಲ್ಲೇ ಅಂತ ಇರೋಕ್ಕೆ ನಾವು ಬಿಡಲ್ಲ. ಹ್ಞೂ, ಓಡಿಸೇ ಓಡಿಸ್ತೀವಿ ನಾವು. ಹ್ಞೂ, ಈ ದಿವಸ ಹೋಗಿದ್ಲು ನಮ್ಮ ಅಮ್ಮಯ್ಯನ ನಾವಿರೋದಕ್ಕೆ, ನಾನು ನಮ್ಮ ಅಕ್ಕ ಇರೋದಕ್ಕೆ ನೋಡ್ಕೊಂಡಿದ್ದೀವಿ. ನಮ್ಮ ಅಕ್ಕೈಗೆ ಒಂದೇಟು ಚೆನ್ನಾಗಿಲ್ಲ ಅಂದ್ರೂ ನೋಡಿಲ್ಲ, ನಮ್ಮ ಅಮ್ಮಾಯಿಗೆ ಒಂದೇಟು ಚೆನ್ನಾಗಿಲ್ಲ ಅಂದ್ರೂ ನೋಡಿಲ್ಲ. ನಮ್ಮ ಅಕ್ಕೈಗೆ ಎಷ್ಟೋ ಪಾಪ ಅವಳಿಗೂ ಅವಾಗ ಹುಷಾರಿಲ್ದಂಗೆ ಆಗಿತ್ತು. ಹ್ಞೂ, ನಮ್ಮ ಅಮ್ಮಾಯಿಗೂ ಅವಾಗ ವಾಂತಿ ಭೇದಿಯಾಗಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಅಂಥದ್ರಾಗೆ ನಾವು ನೋಡಿದ್ದೀವಿ. ಒಂದು ದಿವಸನೂ ಚೆನ್ನಾಗಿದ್ಯಾ ನಮ್ಮ ಅಂತ ಇವನು ಹೆಂಡ್ತಿ ಮತ್ತೆ ಕೇಳ್ಕೊಂಡು ನೋಡಕ್ಕೆ ಬರಲಿಲ್ಲ, ಇವಳು ಸಸಿ ಆದಳು, ಇವಳು ಬರಲಿಲ್ಲ. ಈಗ ಬಂದವ್ರೆ, ಯಾರು ಬಿಟ್ಕೊಂತಾರೆ? ಹ್ಞೂ, ಈಗ ಗಿರ್ಜಿ ಮೇಲೆ ಕರ್ಕೊಂಬಂದವಳೆ, ಕಂಡಾರ ಮತ್ತೆ ಕೇಳ್ಕೊಂಡು ಬಂದವ್ರೆ. ನಾವಂತೂ ಬಿಡಲ್ಲ ತಡಿ, ನೋಡ್ವಂತಿ. ಹ್ಞೂ, ಇನ್ನು ಚಂದಕ್ಕೆ ಏನು ಸಿಕ್ಕಳಿಸ್ತೀವಿ. ಹ್ಞೂ, ಆವಾಗ ನಾವೇನು ಬಿಡಲಿಲ್ಲ, ಈಗಲೂ ಹಂಗೇನೆ. ಹ್ಞೂ, ಬಿಡಲ್ಲ. ಹ್ಞೂ, ಯಾರು ಹೇಳ್ತಾರೆ ಹೇಳಿ, ನಾವು ಮಾತ್ರ ಬಿಡಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.